Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ತಳವಾಡ ಕೆ ಗ್ರಾಮದಲ್ಲಿ ಇದೇ ದಿನಾಂಕ 21ರಂದು ರೇಣುಕಾ ಗಂಡ ಬಾಬ್ ಶೆಟ್ಟಿಯವರು ತಳವಾಡ ಕೆ ಗ್ರಾಮದ ನಿವಾಸಿಯಾಗಿದ್ದಾರೆ. ಇವರು ಒಂದು ಲೇವಾದೇವಿ ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಕೆಲಸ ಮಾಡುತ್ತಿರುವುದು ಬಹಳ ಕುತಂತ್ರ ಜಾತಿವಾದಿಯಾಗಿದ್ದಾರೆ. ಅದೇ ಗ್ರಾಮದ ಪರಮೇಶ್ವರ್ ತಂದೆ ರಾಮಣ್ಣ ಅವರಿಗೆ ಏ ಹೊಲೆಯ ಹಾಟ್ಯ ಎಂದು ಏಕವಚನದಲ್ಲಿ ಮತ್ತು ಅವಾಚ್ಯ ಶಬ್ದಗಳಿಂದ ಬೈಯುತ್ತಿರುತ್ತಾಳೆ. ಅಲ್ಲದೆ ಮತ್ತೊಬ್ಬ ಅದೇ ಗ್ರಾಮದ ವ್ಯಕ್ತಿಯಾಗಿರುವ ಗೌತಮ್ ತಂದೆ ಅಣ್ಣಪ್ಪ ಡಿಗಾರೆ ಬೈಯುವುದನ್ನು ಕೇಳಿಸಿಕೊಂಡಿರುತ್ತಾರೆ. ಇನ್ನು ಗೌತಮ್ ಅವರು ರೇಣುಕಾ ಅವರನ್ನ ಬೈಯುವುದನ್ನ ತಪ್ಪು ಎಂದು ತಿದ್ದಿ ಹೇಳಿದ್ರು. ಅವರು ಕೂಡ ಬೈಯುವುದನ್ನ ಮುಂದುವರಿಸುತ್ತಿದ್ದಾರೆ. ಇನ್ನು ಅವನು ನಿಮ್ಮ ಹೊಲೆಯ ಜಾತಿ ಅಲ್ಲದವನು, ಏನು ನಮ್ಮ ಲಿಂಗಾಯತ ಜಾತಿಯವನಿದ್ದಾನೆ ಎಂದು ಜಾತಿ ಬಗ್ಗೆ ಹೀಯಾಳಿಸಿ ಮಾತಾಡಿದ ಈ ಕುತಂತ್ರ ಮಹಿಳೆಗೆ ಕಾನೂನಿನ ಪ್ರಕಾರ ಸೂಕ್ತ ಕ್ರಮ ಜರುಗಿಸಬೇಕು. ಇನ್ನು ಇಂಥ ಕುತಂತ್ರ ಜಾತಿಗಳಲ್ಲಿ ವಿಷಬೀಜ ಬಿತ್ತುವ ಜಾತಿಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡುವಂತೆ ಈ ಮೂಲಕ ಎಚ್ಚರಿಸಲಾಗಿದೆ. ಇನ್ನು ಇವಳು ಎಷ್ಟು ಅಹಂಕಾರದಿಂದ ನನ್ನ ಕಾಂದಾನ್ ಅಂದ್ರೆ ನನ್ನ ವಂಶಸ್ಥ ನಿಮಗೆ ಗೊತ್ತೇ, ನಾನು ಮೇಲ್ಜಾತಿಯವಳು ಎಂದು ಆವಾಜ್ ಹಾಕುತ್ತಾಳೆ. ಇದನ್ನ ಗ್ರಾಮಸ್ಥರು ಪ್ರಶ್ನಿಸಿದ್ರೆ ಅವರಿಗೂ ಕೂಡ ಈ ಗ್ರಾಮದ ಮಹಿಳೆ ಬೈಯುತ್ತಾಳೆ. ಹೀಗೆ ಜಾತಿ ನಿಂದನೆ ಪ್ರಕರಣ ಕುರಿತು ಅವಳ ಮೇಲೆ ಅಟ್ರಾಸಿಟಿ ಕೇಸ್ ಪರಿಗಣಿಸಿ ಇವರಿಗೆ ಜಾಮೀನು ರಹಿತ ಕೇಸ್ ವಾರೆಂಟ್ ಅನ್ನ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಂಘದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಅಮೃತ್ ಎಸ್ ಮೊಳಕೆರೆ ಮತ್ತು ಭಾಲ್ಕಿ ತಾಲೂಕಾಧ್ಯಕ್ಷ ಓಂಕಾರ್ ಚಲವಾರವರ ನೇತೃತ್ವದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕು ಪದಾಧಿಕಾರಿಗಳು ಮತ್ತು ಸದಸ್ಯರ ಸಮ್ಮುಖದಲ್ಲಿ ಪ್ರತಿಭಟನೆ ರ್ಯಾಲಿ ಮುಖಾಂತರ ಧಿಕ್ಕಾರದ ಘೋಷಣೆ ಕೂಗಿ ಇದೇ ದಿನಾಂಕ 22ರಂದು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು. ಭಾಲ್ಕಿ ತಾಲೂಕಿನ ಡಾಕ್ಟರ್ BR Ambedkar ಭವನದಿಂದ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಅಲ್ಲಿಂದ ಮಹಾತ್ಮ ಗಾಂಧಿಯವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಬಳಿಕ ಅಣ್ಣ ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ತಹಶೀಲ್ದಾರ್ ಕಚೇರಿಗೆ ಹೋಗಿ ತಹಶೀಲ್ದಾರ್ ಸಾಹೇಬರಿಗೆ ಈ ಪ್ರಕರಣ ಕುರಿತು ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಅಮೃತ್ ಎಸ್ ಮೊಳಕೆರೆ, ಶಿವಾನಂದ ಮೇತ್ರೆ ಗೌರವಾಧ್ಯಕ್ಷರು, ಸಂಗಮ ನಾಯಕ್ ಪ್ರಧಾನ ಕಾರ್ಯದರ್ಶಿ, ಡಾಕ್ಟರ್ ಶರಣಪ್ಪ ಮುಡುಬಿ ಕಾರ್ಯಾಧ್ಯಕ್ಷರು, ಧನರಾಜ್ ಮಲ್ಲಿಗೆ ಉಪಾಧ್ಯಕ್ಷರು, ಶಿವಕುಮಾರ್ ಕಮಲಾಪುರ, ಸುಮನ್ ಶಿಂದೆ ಜಿಲ್ಲಾ ಉಪಾಧ್ಯಕ್ಷರು, ಪೂಜಾ ಶೀಲಾ ಬಾವಿದೊಡ್ಡಿ ಜಿಲ್ಲಾ ಕಾರ್ಯದರ್ಶಿಗಳು, ಪಂಚಶೀಲಾ ಸಹ ಕಾರ್ಯದರ್ಶಿಗಳು ನಾರಾಯಣ್ ಜವಳಗ ಸೇರಿದಂತೆ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. Bureau report Satish Kumar Kala, Bidar.
ನೀ ಯಾರಿಗೆ ಅಂದ್ರಿ ಹೊಲೆ ಹಾಕಲ್ಲತ್ರಿ? ಹೊಲೆ ಹಾಕಂದ್ರಿ?
ಹೊಲೆ ಅಂದ್ರೆ ಹಟ್ಯಾಗೇನಲ್ಲಿ?
ನೀವು ಹೊಲೆ ಅಂತೀರಿ, ನೀನು ಶಿಸ್ತು, ನೀವು ಶಿಸ್ತು ಮಾತಾಡ ಬರಲ್ಲ.
ನೀನು ಬಾಯ್ದಾಗಿಂದ ಹೊಲ್ ಕಟ್ತಾನ.
ಹಾಂ, ನೀವು ಹೊಲೆ ಹೊಲೆ ಹಾಕಂದ್ರಿ. ಆಯ್ತು, ಠೀಕ್ ಅದ.
ಹೊಲೆ ಅಂತೀವಿ ನಿಂಗೆ ಅಬ್ಬಾ.
ಹಾಂ ಹಾಂ ಹಾಂ.
ನೀ ಅದನ್ನ ಮಾತಾಡ್ರಿ, ನೀನ್ ಎಲ್ಲಿ ಎತ್ಕೋ.
ನೀವು ತೋಲ್ ನಾಟಕ ಮಾಡ್ತೀರಿ. ನೀವು ಡ್ಯೂಟಿ ಹಾಂ ಹಚ್ಚಿದ. ನೀವು ಹೊಲೆ ಹಾಕಂದ್ರಿ.
ಏ, ಹೊಲೆ ಅಂತ ಹಾಟೆ ಅಂತ ಎಲ್ಲಿ ಅಂತಾನ?
ಆಯ್ತು ಆಯ್ತು.
ನೀ ಯಾಕೆ ಹಚ್ಚಿದಿ ನನಗೆ?
ಆಯ್ತು ಆಯ್ತು, ಅನ್ರಿ ಅನ್ರಿ. ಅಲ್ಲಿ ಊಟ ಬೇಕಾಗ್ಯದ ನಂಗೆ ಭೀ.
ನೀನು ಹೊಟ್ಟೆ ಬೇಕಾಗ್ಯದ?
ಹಾಂ.
ನನಗೆ ನೀನು ನಿನಗೆ ಬೇಕಾಗ್ಲಕ್ಕ ನಿನಗೆ ಅಂತಿದ್ದಾನ.
ಹಾಂ. ಯಾರಿಗೆ ಹಾಕಂಬಲ್ರಿ, ನೀವು ಹೊಲೆ ಹಾಕಂತಿ.
ಅಂತ ಹೊಲೆ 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 ಅಂತ.
ಹ್ಞೂ, ಆಯ್ತು ಆಯ್ತು, ನೀನು ಆಯ್ತು, ನೀವು ಆಯ್ತು ಆಯ್ತು, ಓಕೆ.
ಏನಾಯ್ತು? ಅವ ಲಿಂಗತ್ತನ. ಲಿಂಗತ್ತನ.
ಆಯ್ತು ಆಯ್ತು, ಮಾಡಿ.
ಅವ ಲಿಂಗತ್ತನ ಹೊಲೆರ ಇದ್ದು.
ಶಿಸ್ತು ಮಾತಾಡ್ರಿ. ಯಾವ ಏರಾಕಿ ಯಾವ ಜಾತಿ ಶಿಸ್ತು ಹಿಂಗೆ.
ಆಡಲ್. ಹಿಂಗ ಇಲ್ಲ, ಹಂಗ ಇಲ್ಲ.
ಆಯ್ತು ಆಯ್ತು.
ನೀ ಏನ್ ಮಾಡ್ಕೋತಿ ಮಾಡ್ಕೋ.
ಹಾಂ.
ನೀ ನಾನು ಹತ್ತೀನಿ.
ಆಯ್ತು.
ನನ್ ಖಾನ್ದಾನ್ ಏನ್ ತಿಳಿದಿ ನೀನು?
ಯಾಕೆ ಅಂದಿದ್ರೆ ಹಂಗೆ ಅದು ಹೇಳ್ಬೇಡ್ರಿ. ಹೊಲೆ ಹೊಲೆ ಅಂತ ನೀವು ಮಾತಾಡ್ತೀರಿ
ಆ ಹಾಟೆ ಹೊಲೆರ ಹೊಲೆ ಹೊಲೆರ ಅಂತ.
ಹಿಂಗೆ ಆಯ್ತು ರೀ, ಆಯ್ತು ರೀ. ಶಿಸ್ತು ಶಿಸ್ತು ಮಾತಾಡ್ಬೇಕು. ಆಯ್ತು ಆಯ್ತು ಆಯ್ತು.
ಈ ಕಡೆ ಎದಗೆದ ಒತ್ತದ ಹೇಳಕ್ಕೆ ಹೊಲಕ್ಕೆ ಭಾಗ್ಯದ ಗಂಡದ ನೋಡ ಹಾಟೆ ಕಾ ರೊಕ್ಕ ಕಟ್ಟಿಲ್ಲ ಮನ್ನ ನೀನ್ ಆಫೀಸ್ ನಮ್ಮ ಸರ್ ಬೈಬೇಕಾದ ಫೋನ್ ಹಚ್ಚದೀಗ ಅದು ಮೇಡಮ್ ಅವ್ರ ನಂಬರ್ ಕೊಡ್ರಿ ಅಂತ. ಹ್ಞೂ ಕೊಟ್ಟ. ಮೊನ್ನೆ ಏನ್ ಗೊತ್ತದ, ಬಸ್ಸಿನ ಕುಂತು ಕೊಂಡು ಫುಲ್ ಕೊಂಡು ಮೇಡಮ್ ಟಿಕೆಟ್ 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 ಅಂತ ಹೊಸ ಮಂದಿ ನನಗೆ ನೋಡ್ತಾರ. ಅವ್ನು ಟಿಕೆಟ್.
ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘ ಬೀದರ್ ವತಿಯಿಂದ ವಿಷಯ ಭಾಲ್ಕಿ ತಾಲೂಕಿನ ತಳವಾಡಕೆ ಗ್ರಾಮದಲ್ಲಿ ಜಾತಿ ನಿಂದನೆ ಕುರಿತು ದೂರು ಸಲ್ಲಿಸಿರುವ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಲ್ಕಿ ತಾಲೂಕಿನ ತಳವಾಡಕೆ ಗ್ರಾಮದಲ್ಲಿ ದಿನಾಂಕ 21-8-2024ರಂದು ಶ್ರೀಮತಿ ರೇಣುಕಾ ಗಂಡ ಬಾಬ್ ಶೆಟ್ಟಿ ಇವರು ತಳವಾಡಕೆ ಗ್ರಾಮದ ನಿವಾಸಿಯಾಗಿದ್ದರು. ಅದೇ ಗ್ರಾಮದ ಪರಮೇಶ್ವರ್ ತಂದೆ ರಾಮಣ್ಣ ರವರಿಗೆ "ಏ ಹೊಲೆಯ ಹಾಟ್ಯ" ಎಂದು ಅವಾಚ್ಯ ಶಬ್ದಗಳಿಂದ ಬೈದಿರ್ತಾಳೆ. ಹಾಗೂ ಅದೇ ಗ್ರಾಮದ ಮತ್ತೋರ್ವ ವ್ಯಕ್ತಿಯಾದ ಗೌತಮ್ ತಂದೆ ಅಣ್ಣಪ್ಪ ಇಗಾರೆ ಅವರು ಬೈಯುವುದು ಕೇಳಿಸಿಕೊಂಡಿರ್ತಾರೆ. ಗೌತಮ್ ರವರು ರೇಣುಕಾ ಅವರನ್ನು ಬೈಯುವುದು ತಪ್ಪು ಎಂದು ಬಿದ್ದು ಹೇಳುತ್ತಿದ್ದರೂ ಕೂಡ ಕರೆ ಅನ್ನದೇ ಬೈಯುವುದು ಮುಂದುವರಿಸಿಕೊಂಡು ನನಗೆ ಹೇಳೋರು ಯಾರು ಹಾಗೂ ನನ್ನ ಖಾನ್ದಾನ್ ನಿಮಗೆ ಗೊತ್ತೇ, ನಾನು ಮೇಲೆ ಜಾತಿಯವಳು ಎಂದು ಅವಾಚ್ಯ ಹಾಕುತ್ತಿದ್ದಾಳೆ, ಅವಾಚ್ಯ ಶಬ್ದದಿಂದ ಹಾಕುತ್ತಿದ್ದಾಳೆ. ಇದನ್ನು ಗ್ರಾಮಸ್ಥರು ಕೂಡ ಪ್ರಶ್ನೆ ಮಾಡಿದಾಗ ಗ್ರಾಮದ ಮಹಿಳೆಯರಿಗೂ ಕೂಡ ಮನ ಬಂದಂತೆ ಬೈಯುತ್ತಿದ್ದಾರೆ. ಕೂಡಲೇ ಇವಳ ಮೇಲೆ ಅಟ್ರಾಸಿಟಿ ಕೇಸು ಪರಿಗಣಿಸಿ ಇವರಿಗೆ ಜಾಮೀನು ರಹಿತ ಕೇಸು ವಾರೆಂಟ್ ದಾಖಲಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ.
बोलो भीम भगवान की, बोलो भीम भगवान की, तथागत भगवान बुद्ध की।
बोलो रे बोलो, बोलो रे बोलो.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.